ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ಎಲ್ಲಿ ವಾತಿತ್ತಂದ್ರೆ ಕಂಡ್ಕಿ ಬಲಿ ಬಿಡೋಕೆ. ಅಂದರೆ ಕಂಡ್ಕಿ ಬಲಿ ಮಾಡಿ ಆ ಬಲಿ ಮಾಡಿ ಮೂರು ವರ್ಷ ಆಯ್ತು, ಆದ್ರೆ ಹೆಚ್ಚು ಯೂಸ್ ಎಲ್ಲ ಮಾಡಲಿಲ್ಲ. ಒಂದು ವರ್ಷ ಏನೋ ಯೂಸ್ ಮಾಡಿತ್ತು. ಅದು ಮತ್ತೀಗ ಯಾರು ಮಾಡ್ತಾರೆ ಹೊಸ ಬಲಿ ಮಾಡ್ತಾರೆ ಅಂದ್ರೆ ಇದೇ ಬಿಡುದು ಈಗ ಈ ಬಾರಿ ಇದೇ ಬಾರಿ ಕಣೆ. ಸುಮಾರು ಕೆಳೆಲಿತ್ತು ಒಂದ್ಸಲ ಇಲ್ಲಿ ಕಲ್ಲಾಯ್ತು ಆಯ್ತಾ. ಈಗ ಇದನ್ನೀಗ ರೆಡಿ ಮಾಡ್ಕೊಂಡು ಅಲ್ಲಿ ಹೋಗಿ ಬಿಡ್ತು ಕಾಂಬ ಎಂತ ಸಿಕ್ಕುತ್ತೆ ಅಂತೇಳಿ ಕಾಂಬ. ಕಸ ರಾಸಿ ಇತ್ತು ಆರು ಬಿಡ್ತು ಈಗ ಎಂತ ಸಿಕ್ಕಂತ ಕಾಂಬ.
ಟೈಟ್ ಮಾಡು, ಟೈಟ್ ಮಾಡ, ಟೈಟ್ ಮಾಡಿ ಈಗ ಅಂತ ಈಗ ಕಾವತ್ತ ಸರಿ ಆಯ್ತಾ, ಸರಿ ಆಯ್ತಾ?
ಬಲಿ ಬಿಟ್ಟು ಬರ್ಕಿದ್ರೆ ಸಾಕಾಯ್ತು. ಇಲ್ಲಿ ನಮ್ಗೆ ನೀರು ಹೊಡೆದಿಲ್ಲ, ಫುಲ್ ಬರ್ತಿತ್ತ. ಬಲಿ ಬಿಡುಕಲ್ಲ ಸುಮಾರು ತೊಂದ್ರೆ. ನೀವು ಕಂಡ್ರಿಲ್ಲ ಬಿಟ್ಟಿದ್ ಬಲಿ ಇಲ್ಲೇ ಮಣ್ ಮೇಲೆ ಬಿಟ್ಕೊಂಡು ಹರಿಗೋಯ್ತು ಕಾಣಿ ಬಲಿ. ಫೋರ್ಸ್ ಇತ್ತು ನೀರು ಫೋರ್ಸ್. ಅವ ಈಗ ಯಾರಿಗೂ ಆತಿತ್ತಪ್ಪ ಎಲ್ಲ ಸಿಕ್ಕುತ್ತಾನೆ ಹೇಳಿ ಕಾವ ಬಿಟ್ಟು ಮೇಲೆ ಈಗ ವಿಡಿಯೋ ಆಫ್ ಮಾಡ.
ಗಾಯ್ಸ್, ಏನಿಲ್ಲ ಗಾಯ್ಸ್, ಬಲೆ ಎಲ್ಲ ಸೆಮ್ಡುಂಡಿ ಆಗಿದೆ ಗಾಯ್ಸ್, ಎಂತಿಲ್ಲ ಗಾಯ್ಸ್.
ಹೋಯ್ತಂದ್ರೆ ಕಂಡು.
ಅದು ಉದ್ದ ಇತ್ತದ ಲ್ಯಾಗ್ ಆಗಿದೆ.
ಮತ್ತೆ ನಮ್ಮ ಕ್ಯಾಮರಾಮ್ಯಾನ್ ಪುನೀತ್ ಕಾರ್.
ಎಂತ ಮಾಡ್ತೀನಿ ಹೇಳ್ತೀನಿ ನಾನು. ಗಾಡಿಗೆ ಮ್ಯಾಚ್ ಅದು. ಕಾಣಿ ನಮ್ಮೂರಾಗ ಬಲಿ ಬಿಡುದಂದ್ರೆ ಎಷ್ಟು ಕಷ್ಟ ಅಂತ ಹೇಳಿ ಗೊತ್ತಾಯ್ತಲ್ಲ. ಈಗ ಬಲಿ ಯಾರಿಗೂ ಹೋಯ್ತಾ ಇದ್ರಾಗ ಹೋಯ ಅತ್ಲಾಗ ವಾರೆ ಪಾಸ, ಇತ್ಲಾಗ ಹೋಯ್ತಂದ್ರೆ ವೇಸ್ಟ್, ವಾಪಸ್ ಎಳ್ಕಂಬಿ. ಈಗ ಒಟ್ಟು ಎರಡು ಸಲ ಬಿಟ್ಟು ಎಳ್ಕೆ ಬಂತಲ್ಲೇ. ಎಂತ ಹೋಯ್ತು ಈಗ ಹರ್ಕೋಯ್ತಂದ್ರೆ ಎಂತವ್ರು ಮೀನ್ ಸಿಕ್ಕುದು ನಮ್ಗೆ, ಮೀನ್ ಸಿಗುತ್ತೆ. ಕಂಡ್ಕಿ ಒಂದ್ ಎರಡರ ಸಿಕ್ಕುತ್ತೆ, ಕಂಡ್ಕಿ ಇತ್ತಿದ್ರೆ ಬೆಳಿಗ್ಗೆ ಯಾರಿಗೂ ಎರಡು ಕಂಡ್ಕಿ ಇತ್ತು ನಮ್ಗೆ. ಈಗ ನಮ್ಗೆ ಸಿಕ್ಕರೆ ಒಳ್ಳೇದು. ಮತ್ತೆ ಎಂತ ಅಂದ್ರೆ ತೋರ್ಸ ಅಲ್ಲೇ ನಮ್ಮ ರಾಘವಣ್ಣ ಬಲಿ ಬಿಟ್ಟಿದ್ರು ಕಾಣಿ. ರಾಘವಣ್ಣ ಏಯ್ ಏರಿ ಏರಿ ಹೊಡಿಗೆ ಅಂತ ಏರಿ ದುಡ್ಡು ಹೋಗ್ತೇನೆ ಏರಿ ಹೊಡ್ರೆ ಈಗ ಒಂದು ಆಟ ಮಾಡ. ಎಲ್ಲಿ ಹೋಯ್ತು? ಅಟ್ಲೆ ಹೋಯ್ತು ಗಿಡ.
ಕರಿ ಬಂದವಳ ಮಾರೆ
ನೋಡಿ, ಅದ್ರ ಯಾರಿಗೂ ಆ ನೀರಿಗೆ
ನಾನು ಸೀದಾ ಕರಿಗೆ ಬಂದ ಹೋಲಿಕ್ಕ ಆಚೆಗೆಲ್ಲ ಬಿಟ್ರೆ ಬಿಡ್ಲ ಯಾರೆಲ್ಲ ಯಾರು ಬಿಡ್ರ ಅದೇ ಅಂತ ಆತಿಲ್ಲ, ಅದು ಕೋಳಸ್ರ ಅದ್ ನಾಲ್ಕು ತುಂಬ ಬಲಿತಾರೆ.
ಆ ನೀರಿಗೆ ಯಾರಿಗೂ.
ಹೋಗಿ
ಹೋತಿಲ್ಲ.
ರೇಜಿ ಇಲ್ಲ ರಾಜ ಇಲ್ಲ.
ಆ ನೀರು ಕರೀದಾಗ
ಹಾಯ್ ಹಾಯ್
ಅದಕ್ಕೆಲ್ಲ ಬಂದು
ಮಾದೆ ಮಾದೆ ಅಂತಾರೆ ಹೇಳ ಎಂತರ ಬಗ್ಗೆ
ಎಂತ ಹೇಳುದು?
ನೋಡಿ ಇವ್ ನೋಡಿ ಸೋಮೇಶ್ವರ ಸೋಮೇಶ್ವರ ಅಂತ ಇವ್ರ ಹೆಸರು ಸೋಮೇಶ್ವರ ಬೀಚಿಂದ ಬಂದಿದ್ದಾರೆ ಇವರು.
ಸೋಮೇಶ್ವರ ಬೇಕಲ್ಲ ಮಾರ, ಗುಡ್ಡಿ ಮನಕ.
Royal Bulls
royal bull
ಗುಜರೆ ಕೊನ
A B C D ಕೂಡ ತೇಲು ತೇಲದ ಆಗಳಿಗಳ ಇದು ಸವಿ ಸವಿ ನೆನಪು.
ಸವಿ ಸವಿ ನೀನು
ಇದ್ರ ಕಾಯ್ಕ ಗೀತ ಹಾಕೊಂಡ್ ಇದ್ರೊಳಗೆ ಹಾಕೊಂಡು ಅಲ್ಲ.
ಚಿನ್ನದಂತ ಮನಸ್ಸು ಕರಗಿತು. ಎಂತ ಆಯ್ತಂದ್ರೆ ಈಗ ಬಲಿ ಕಟ್ಟಾಯ್ತು, ಟೈಟ್ ಆಯ್ತಾ? ಹಿಂಗ್ ಯಾವ್ದು ಇರ್ಕೊಂಡ್ರೆ ರೋಪ್ ಸ್ವಲ್ಪ ಲಟ್ಟಿದಿತ್ತಾಯ್ತಾ? ಗೊತ್ತಾಯ್ತಿದ್ ಇವತ್ತೇನು ಆಗ್ತದೆ ಹೇಳಿ. ಖಾಲಿ ರೋಪ್ ಬಂದಿತ್ತು ಕಣೀಗ. ಹದಿನೈದು ಬಾರ್ ಬಲಿ ಹೋಗಿ. ಏ ಖಾಲಿ ರೋಪ್ಗಳು ಈಗ. ಇವತ್ತು ನಮಗೆ ಫಿಶಿಂಗ್ ಲಾಸ್ ಆಗಿದೆ. ಲಾಸ್ ಆದ್ಕೋರು ಒಂದು ಸಬ್ಸ್ಕ್ರೈಬ್ ಮಾಡಿನಿ. ರಾಜ್ ರಾಘವಣ್ಣ ಕೊಟ್ಟ ನಿಂಗ್ ಬಾಲಾಗಿದ್ರಿ ಇದೇನು ಕಾಮ. ಈಗ ಅವರೆಲ್ಲ ಬಲಿ ಬಿಟ್ರಿರ, ಅವ್ರ ಬಾಲಾಗಿದ್ದಿರ್ಕ ಬಾಲಿ ಕೊಟ್ಟಾಯ್ತು. ಈಗ ನಾವು ಕಾಂಬ ರೋಪ್ ಎಲ್ಲಿ ಕಟ್ಟೈತೆ ಕಾಂಬ ರೋಪೆ ಕಟ್ಟೈತೆ ಇಲ್ಲ ಬಲಿನೇ ಕಟ್ಟೈತೆ ಬಾರ.
ನೋಡಿ ಜನರೇ,
ರೋಪ್ ಕಟ್ಟೈತೆ ಅಂತ ಗೊತ್ತಿಲ್ಲ, ಬಲಿನೇ ಕಟ್ಟೈತೆ ಅಂತ ಗೊತ್ತಿಲ್ಲ. ಕಾಂಬ ಈಗ ಅಂತ ಹೇಳಿ ಬಲಿ ಇದ್ದಂಗಿಲ್ಲ, ఎందుಕಂದ್ರೆ ಲೂಸ್ ಬೇಕಿತ್ತ, ಟೈಟೇ ಬರ್ತಿಲ್ಲ. ಕಟ್ಟಾಯ್ತು
ನೋಡ್ಬೋದು ಜನರೇ.
ಬಲಿ ಇಲ್ಲ ಕಟ್ಟಾಯ್ತಾ ನೋಡ, ಸುಮಾರು ರೋಪ್ ಇತ್ತು ಕೊಡದ
ರೋಪ್ ಸುಮಾರು ಬಂತಲ್ಲ.
ಈಗ ಕಟ್ಟತ್ತೆಲ್ಲ ಅಂತ ತೋರ್ಸಿ ಈಗ ಬಾ. ಗಾಯ್ಸ್, ಇದು ಸಾಮಾನ್ ನೋಡ್ತಿದ್ದೆ ಕೂಡ ಯಾವ ತರ ಆಯ್ತು ಅಂತ ಹೇಳಿ ನೋಡಿ. ಸಾಮ ಎಳಿ ಬಿಟ್ಟಿತ್ತು. ಈಗ ಜೋರು ಮಳೆ ಐತಿ, ಈಗ ಎಲ್ಲ ಓಡೋಕ್ ಸಿಕ್ಕುತ್ತೆ. ಇಲ್ಲಿ ಇಷ್ಟಪ್ಪ ಜನ ಐತ್ರಿ ಈಗ. ಈ ತರ ಕೊಟ್ಟಾಯ್ತು ಸಾಮಾನ್ಯ. ಈಗ ನಾವು ಒಂದ್ ಪ್ಲೇಸ್ ಒಕ್ಕೊಂಡಿದ್ದಾವ, ಮಳೆ ಜೋರ್ ಬಂತ, ಆ ಕೊಟ್ಟದ್ ರೋಪ್ ಇಲ್ಲಿ ಬಚ್ಕೊಂಡ ಇಲ್ಲಿ ಅವ್ರು ಬಲಿ ಬಿಟ್ಟಿರಾ. ಈಗ ಅವ್ರ ಬಾಲಾಗಿದ್ದಿರ್ ನಮ್ಮ ಬಾಲಿ, ಅವ್ರ ಬಾಲಿ ಸಿಕ್ಕದೆ ಕಟ್ ಕಟ್ಟಾಗಿರ್ಬೋದು ಅವ್ರ ಬಾಲಿ ಸಿಕ್ಕದಕ್ಕೆ. ಈ ಬಾಲಿನ ಈಗ ಅವ್ರು ಮಳಿ ಬಂತಂದ ಹೇಳಿ ಓಡಾರಿ. ಈಗ ಬಂದ್ರ ಕಾಣಿ, ಅಲ್ಲಿ ಕಾಣಿ ರಾಘವಣ್ಣ ಬಂದ್ರ ಎಳ್ಕೊಂಬಲ್ಲ ಕಡೆ
ಬಿದ್ರ
ಎಲ್ಲ ಬಲೆ.
ರಾಘವಣ್ಣ ಬೀಳ್ತಿದ್ದ ಈಗ. ರೋಪ್ ಬಾಲಿ ಸರ್ತಿತ್ ನಿಂದ,
ಹಿಂಗೋಯ್ತು
ಹಾ
ನಿನ್ ಬಾಲಾಗ ಇದ್ದಿರ್ತ ನನ್ ಬಾಲಿ ಇದ್ರೆ ಲಕ್ ಇದ್ರಿಲ್ಲ.
ತರ್ತೈತಲ್ಲ ಬಲೆ. ಅಲ್ಲಿ ಹೊಲ ಐತಲ್ಲ ಕೂಡ ಆಸೀಗ.
ಎಳ್ಕ ಮಗ್ರೆ, ನಾ ಇಬ್ರು ಹೇಳುವ, ನಾ ಮೈ ಚಟ್ನಿ ಮಾಡ್ತೇನೆ.
ಸ್ವಲ್ಪ ಬಿಡು, ಸ್ವಲ್ಪ ಬಿಡು.
ಬಿಡ್ತೀಯಾ?
ನಾ ವಿಡಿಯೋ
ಸ್ವಲ್ಪ ಬಿಡಿಗ ಕಡೆಗೆ ಇಬ್ರದ್ದು ಬಾಲಿ ಎಲ್ಲ ಇರುತ್ತೆ. ಅವ್ರ ಬಾಲಾಗ ಇರೋ ಡೌಟ್ ಆರು ಕಾಂಬ
ಹಾ
ಈ ಮಳೆಗಾಲ ಬಾಲಿ ಬಿಡ್ಕೊಂಡು ನಮ್ಗೆ ಯಾಸ ಮಾಡೋದು ಬೇಕಿತ್ತ? ಎರಡು ಸಲ ಮ್ಯಾಲ ಬಿದ್ದಿತ್ತು ಕೂಡ, ಬೇಡ ಬಿಡ್ಬೇಡಿ ಅಂತ ಹೇಳಿ ವಾಪಸ್ ಬಿಡ್ತಿ ಕೂಡ.
ನೀರ್ ಇತ್ತ ಬರ್ಕಿತ್ತಲ್ಲ ಮರ್ಯ, ಅತ್ತ ಹೋಯ್ತಲ್ಲ.
ಎತ್ಲ ಕೇಳ
ಆಯ್ತು, ಅದೀಗ ಕುದಲಿ ಗೊತ್ತು.
बहुत बड़ा बाले मर गए हो गया.
ಮತ್ತೆ ಎಂತಾರು ಹೇಳುದಿತ್ತ ನಿಮ್ ಬಾಲಿ ಎಷ್ಟು ಯಾರಿಗೂ ಹೋಯ್ತು ಅಂತ ಹೇಳಿ.
ನಂಬಲ್ಲಿ ಬಾಲಿ ಬೇಡ, ಸೀಸ ಒಂದ ಸಾಕು ಮಾರ.
ನಮ್ದೆಲ್ಲ ಹೋಯ್ತಲ್ಲ ಈಗ.
ನಿನ್ ಬಲಿ ನಂಗೆ ಕೊಳಸಣಿದೆ ಗೊತ್ತಾಯ್ತು ಕೊಟ್ಟ
ಹೊಳ್ಸ್ಕೊಂಡಿದ್ರೆ ಅಡಿಲ್ಲ, ಆಗ ನೀ ಬಿಡೋತಿಗೆ ಲಟ್ ಲಟ್ ಅಂತ.
ದೂರ ಮಾಳಿ ಬಿಟ್ಟಿದೆ, ದೂರ ಯಾರು ಬಿಡೋಗಿ ಹೊಲಕ್ಕಿದೆ ಅಂತ ಬೇಕಾದ್ರೆ.
ಈ ಕಾಲ ಮಳೆಗಾಲ ಬಾಳ ನೀವು ಎಂತ ಕೂಡ ಮತ್ ಬಿಡ್ಕೋತ ಕೂಡ ಬಂದೆ ಬಂದೆ ಕೊಡಿ ತೆಗಿತೇನೆ ಈಗ. ಕಾಂಬಿಗ ಬಾಲಿ ಹೇಳುದೀಗ. ಈಗ ನಮ್ ಬಾಲಿ ಕಟ್ಟದ್ ಬಾಲಿ ಅವ್ರ ಬಾಲಾಗಿದ್ರೆ ನಮ್ ಲಕ್, ಇಲ್ಲ ಅಂದ್ರೆ ಇವತ್ತು ಪ್ಯೂರ್ ಲಾಸ್ ನಮ್ಗೆ. ಸುಮ್ನೆ ಬಾಲಿ ಬಿಡು ಬ್ಯಾಡ, ಆ ಹಳಿ ರೋಪ್ ತಾಪ್ ಬ್ಯಾಡ, ಹೊಸ ರೋಪ್ ಹಾಕಿರಿ ಅಂತ ಆತ್ಲಿ. ಆರು ಅವ್ರ ಬಾಲಿಗೆ ಸಿಗ್ತೇನೆ ನನ್ನ ಲೆಕ್ಕದಾಗ. ಅವ್ರದ್ದು ಅಂದ್ರೆ ದೊಡ್ಡ ಬಾಲಿ ಅಲ್ಲ, ಲೋಡ್ ಇರ್ತದ. ಅಷ್ಟೊತ್ತಿಗೆ ನಾವ್ ಎಂತ ಮಾಡೋಕ್ ಆತಿಲ್ಲ, ಎಷ್ಟೇ ಟೈಟ್ ಮಾಡಿ ಆಳ್ಕೊಂಡ್ರು ಕೊಟ್ಟದ್. ಯಾರ ಈಗ ಅತ್ಲಾಗೆ ಹೋಯ್ಕೀಗ, ಅತ್ಲಾಗೆ ಹೋಗಿ ಅಳಿಕೀಗ.
ಜನರೇ,
ಎಷ್ಟಾಗಿತ್ತು ಕೂಡ ಒಂದ್ ಬಲಿ ಕೊಲ್ಲು ಒಳಗಿತ್ತು ಕೂಡ ಕರೆಕ್ಟ್. ಇದು ಕೊಲ್ಲಿಗೆ ಯಾವ ಬಲಿ ಕೊಲ್ಲಿಗೆ ಇದ ಕಾಮ. ಈಗ ನಮ್ ಬಲಿ ಇದ್ರಾಗಿದ್ರೆ ಲಕ್ಕಿದ್ರೆ ಕಾಮ. ನಾವು ಮಳೆ ಬಂತು ಕೂಡ, ಜೋರ್ ಮಳೆ ಬಂತ. ಒಲ್ಲ ಒಳಗು
ಮಳೆ ಜೋರಾಯ್ತು ಜನರೇ.
ಮೊಬೈಲ್ ಕೊಡಿ ತಗೊಂಡು ಹೋಗುವ, ಮೊಬೈಲ್ ಹಿಡ್ಕೊಂಬ.
ಹಾ?
ಆ ಕೊಡಿ ತಗ, ಮೊಬೈಲ್ ಹಿಡ್ಕೊಂಬ, ಮೊಬೈಲ್ ಹಿಡ್ಕೊಂಬ. ನಾನು ಕೊಡಿ ಮೊಬೈಲ್
ಏ ಕೊಡಿ ಕೊಡ ಕೊಡಿ ಕೊಡ.
ಏ ಕೊಡಿ ಗುಂಡೆ.
ಏ
ಜನರೇ ನೋಡ್ಬೋದು ಜನರೇ. ಜನರೇ, ಮಳೆ ಜೋರಾಯ್ತು ಜನರೇ. ಕೆಳಗಿಡಿಯ ನನ್ನ ಮಕ್ಕಳು ಬೊಕ್ಸಿ. ಈಗ ಒಳ್ಳೆ ಎಂತ ಮೊಬೈಲ್.
ಈ ಗುಂಡನ್ ಮೈಯೆಲ್ಲ ತಿಂಡಿ ಮಾಡ್ದೆ ಗಿಡ.
ಪ್ರತಿ ನಿನ್ ಬಲ್ಲಿ ಆ ಫ್ಲೋಟ್ ಎತ್ತೆ.
ಪ್ರತಿ ಬಲಿ ಮತ್ತೆ ನೋಡ್ಬೋದು ಜನರೇ, ಈಗ ಒಂದು ಬಲಿ ಬಂದಿದೆ ಜನರೇ. ಒಂದು ಬಲಿ ಕಟ್ಟಾಗಿದೆ ಜನರೇ. ಆದ್ರೂ
ಬಂದು ಬಂದು
ಮತ್ತೆ
ನಾಳೆ ರಜೆ, ನಾಳೆ ರಜೆ.
ಮುಂದೆ ಗಂಟೆ ಆಯ್ತು.
ಮ್ಯಾಗ್ರೂಟ್ ಮ್ಯಾಗ್ರೂಟ್
ನೋಡಿ ಜನರೇ.
ಮಾತು ಅಪ್ಪ ಐತೈತಿ. ನಾವು ಆಪೆ ಕೊಡಿ.
ನಾಲ್ಕೈದು ಮಾತಾಡಗಡೆ.
ಮಾತಾಡೋದು ಅಂತಿಲ್ಲ. ಇವತ್ತು ನಮ್ಮ ಬಲಿ ಫುಲ್ ಡ್ಯಾಮೇಜ್. ಅರ್ಧ ಬಲಿ ಹೋಯ್ತು, ಅರ್ಧ ಬಲಿ ಹೋಯ್ತು. ಇವ್ರ ಬಲಿ ಇದ್ರೆ ಸಿಕ್ಕಿದ್ದು ಸಿಗುದಿಲ್ಲ.
ಇದು ಯಾವ ಮೀನ ಕಂಬ ಅಲ್ಲ.
ಈಗ ಕಾಣಿ ಇಷ್ಟದ ಇದೆಲ್ಲ ಬಲಿ ಇತ್ತಲ್ಲ, ರೋಪ್ ಸೀಸೆ ಎಂತ ಬರ್ಲಿ ಇದ್ರಾಗೆ. ರೋಪ್ ಹೋಯ್ತಿಲ್ಲ, ಸೀರೆ ಸಿಕ್ಕಿರೋ ಸಾಗಿ. ಅರ್ಧ ಬಲಿ ಲೆಕ್ಕ ಕಟ್ಟಾಯ್ತು, ಇಲ್ಲೇ ಕಟ್ಟಾಯ್ತು ಕಾಣಿ. ಈಗ ಇದಿಷ್ಟು ಬಲಿ ತಗೊಂಡು ಇಲ್ಲಿಯೇ ಕಟ್ ಮಾಡಿ ಒಂದ್ ಸಣ್ಣ ಬಲಿ ಮಾಡ್ತಾವ. ಮತ್ತೆ ನಾಳೆಗೆಲ್ಲ ಬಿಡಬೇಕಾಯ್ತು. ಎಂತ ಮಾಡುಕಿಲ್ಲ, ನಮ್ಗೆ ಇವತ್ತು ಲಕ್ಕಿಲ್ಲ, ಬಲಿ ಎಲ್ಲ ಕಟ್ಟಾಯ್ತು. ಮೂರು ವರ್ಷ ಹಿಂದಿನ ಬಲಿ ಅಂತ ಹೇಳಿದಲ್ಲ, ಅದ್ರ ರಿಸಲ್ಟ್ ಅದು ಕೊಟ್ಟಿದ್ದು ಇವತ್ತು. ರೋಪ್ ಎಲ್ಲಿ ಕಟ್ಟದು? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ತೋರಿಸ್ತೆ ಬನ್ನಿ. ರೋಪ್ ಎಲ್ಲಿ ಕಟ್ಟದು? ಕರೆಕ್ಟ್ ಇಲ್ಲೇ ಕಟ್ಟಾಯ್ತು ಕಣಿ. ಇದು ಇದ್ರ ಜಾಯಿಂಟ್. ಅಷ್ಟು ರೋಪ್ ಸಿಕ್ಕಿದೆ, ಅರ್ಧ ಬಲಿ ಸಿಕ್ಕಿದೆ. ಈಗ ನಾವು ಬಲಿ ಬಿಟ್ಟಿಗೆ ಮನೆಗೆ ಹೋದಿತ್ತು, ಅರ್ಧ ಬಲಿ ತಗೊಂಡೋದಿತ್ತು ಇಡೀ ಬಲೆಗೆ. ಮತ್ತೆ ನೀವು ವಿಡಿಯೋ ಕಂಡ್ರಲ್ಲ, ಒಂದೊಂದು ಸಬ್ಸ್ಕ್ರೈಬ್ ಆಯ್ನಿ, ನಮಗೂ ಒಂಥರ ಖುಷಿ ಆಯ್ತು ಸಬ್ಸ್ಕ್ರೈಬ್ ಎಲ್ಲ ಜಾಸ್ತಿ ಬಂದ್ರೆ. ಮತ್ತೆ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.